ಪ್ರಿಯ ವೀಕ್ಷಕರೇ, ನಾವೀಗ ಸಾರಾ ಸಂಸ್ಥೆಯ ನರ್ಸರಿಯಲ್ಲಿದ್ದೇವೆ. ಶಿವಕುಮಾರ್ ಈ ವಿಭಾಗದ ಪರಿಚಯ ಮಾಡ್ಕೊಳಕ್ ನಮ್ಮ ಜೊತೆಗಿದ್ದಾರೆ. ಸಾರಾ ಸಂಸ್ಥೆಯಲ್ಲಿ ಏನೆಲ್ಲ ಇದೆ ಒಂದೊಂದೇ ವಿಭಾಗ ನಾವು ಪರಿಚಯ ಮಾಡಿಸ್ತಾ ಹೋಗ್ತಾ ಇದ್ದೀವಿ. ಈಗಿನ ಪರಿಚಯ ಈ ನರ್ಸರಿ ಕುರಿತಾಗಿದೆ. ಶಿವಕುಮಾರ್ ಅವರ ಈ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ ಬಯಸ್ತಾ ಇದ್ದೇನೆ. ಈ ನರ್ಸರಿಯ ಮೂಲ ಉದ್ದೇಶ ಏನು?
ನರ್ಸರಿಯ ಮೂಲ ಉದ್ದೇಶ ಅಂದ್ರೆ ನಮ್ದಲ್ಲಿ ಮೇನ್ ಆಗಿರ್ತಕ್ಕಂಥದ್ದು ಜಂಗಲ್ ವೆರೈಟಿ, ವೆಸ್ಟರ್ನ್ ಘಾಟ್ ಸ್ಪೀಸೀಸ್ಗಳೇ ಜಾಸ್ತಿ ಇರ್ತಕ್ಕಂಥದ್ದು. ಸೊ ಕಾಡನ್ನು ಬೆಳೆಸೋದು ನಮ್ಮ ಮೇನ್ ಉದ್ದೇಶ. ಸೊ ಇದರಿಂದ ಸ್ವಲ್ಪ ಶಾಲಾ ಕಾಲೇಜುಗಳಿಗೂ ಕೂಡ ಸ್ವಲ್ಪ ಗಿಡಗಳನ್ನು ಉಚಿತವಾಗಿ ಕೊಡ್ತೀವಿ. ಪ್ರತಿ ವರ್ಷನೂ ಕೂಡ ಸ್ವಲ್ಪ ಪ್ಲಾಂಟಿಂಗ್ಗಳನ್ನು ಮಾಡಿಸ್ತೀವಿ ನಾವು ಕೂಡ. ಅದೇ ನಿಟ್ಟಿನಲ್ಲಿ ಶಾಲಾ ಕಾಲೇಜುಗಳು ಅವರು ನೆಡಬೇಕು, ಏನಕ್ಕೆ ನೆಡಬೇಕು ಅವು ಕುರಿತು ಅವುಗಳ ಬಗ್ಗೆ ಅವ್ರಿಗೆ ಸ್ವಲ್ಪ ಮಾಹಿತಿಯನ್ನು ಕೊಟ್ಟು ಅವ್ರನ್ನ ಸ್ವಲ್ಪ ಪ್ರೇರೇಪಿಸ್ತೀವಿ ನಾವು ಅವ್ರುಗಳನ್ನು.
ನರ್ಸರಿ ಅಂತ ಹೇಳಿದ್ರೆ ಯಾವ್ದಾದ್ರು ಒಂದು ವಿಭಾಗದ ನರ್ಸರಿ ನೋಡಿದೀವಿ, ವಿವಿಧ ವಿಭಾಗಗಳಲ್ಲಿ ಬೆಳೆ ಇರುವಂತಹ ಗಿಡಗಳ ನರ್ಸರಿ ನೋಡಿದೀವಿ. ನಿಮ್ಮ ನರ್ಸರಿಯಲ್ಲಿ ಏನೇನಿದೆ?
ನಮ್ಮ ನರ್ಸರಿಯಲ್ಲಿ ಹೆಚ್ಚಾಗಿ ಕಾಡು ಜಾತಿಯ ಹಣ್ಣಿನ ಗಿಡಗಳೇ ಹೆಚ್ಚಾಗಿರ್ತಕ್ಕಂಥದ್ದು. ಫಾರ್ ಎಕ್ಸಾಂಪಲ್ ಮುಳ್ಸಂಪಿಗೆ ಇರ್ಬೋದು, ನಂಜುಲು ಇರ್ಬೋದು, ಅದೇ ಆಮೇಲೆ ನೇರಳೆ ಇರ್ಬೋದು, ಆಮೇಲೆ ಜಳಗ ಇರ್ಬೋದು. ಹಾಗೆ ಇದೇ ತರ ಬೇರೆ ಬೇರೆ ತರ ಜಾತಿಯ ಕಾಡು ಜಾತಿ ಗಿಡಗಳನ್ನೇ ಕೂಡ ನಾವು ಹೆಚ್ಚಾಗಿ ಮಾಡ್ತೀವಿ. ಏನಕ್ಕಪ್ಪ ಕಾಡು ಜಾತಿ ಗಿಡಗಳನ್ನ ಹೆಚ್ಚಾಗಿ ಮಾಡ್ತೀವಿ ಅಂತ ಹೇಳಿದ್ರೆ, ಇವತ್ತು ಒಂದ್ ದಿವಸದ ಸಂತೆ ಆಗಿಲ್ಲ ಅಂತ ಹೇಳಿದ್ರೆ, ಫಾರ್ ಎಕ್ಸಾಂಪಲ್ ಗುರುವಾರನೋ ಶುಕ್ರವಾರನೋ ನಮ್ಮನೆ ಸುತ್ತಮುತ್ತ ಸಂತೆ ಇರುತ್ತೆ. ಅವತ್ತಿನ ದಿನ ನಾವ್ಯಾರು ತರಕಾರಿಗಳನ್ನ ತಗೊಂಡು ಹೋಗಿಲ್ಲ ಅಂತ ಹೇಳಿದ್ರೆ ಮಾರನೇ ದಿನ ನಮ್ಮ ಮನೆಗಳಲ್ಲಿ ಅಡಿಗೆಗಳಿರೋದಿಲ್ಲ. ಕಾರಣ ಇಷ್ಟೇ, ಮನೆಗಳೆಲ್ಲ ಇವತ್ತು ನಾವು ಸ್ವಾವಲಂಬಿಗಳಾಗಿ ನಾವ್ಯಾರು ಕೂಡ ತರಕಾರಿಗಳನ್ನ ಬೆಳ್ಕೊಂತ ಇಲ್ಲ. ಏನಕ್ಕೆ ಬೆಳ್ಕೊಂತ ಇಲ್ಲ ಅಂತ ಕೇಳಿದ್ರೆ ಒಂದೇ ರೀಸನ್, ಮಂಗಗಳು ಬಂದು ತಿನ್ಕೊಂಡು ಹೋಗ್ತವೆ. ಹಾಗೆ ನಾವ್ ಏನಕ್ಕೆ ಬೆಳ್ಕೊಬೇಕು? ಅದೇ ರೀತಿಯಲ್ಲಿ ಮಂಗ ಯಾಕೆ ನಾವು ನೆಟ್ಟಿರ್ತಕ್ಕಂಥ ಗಿಡಗಳ ಹತ್ರ, ನಾವು ಬೆಳೆದಿರ್ತಕ್ಕಂಥ ಬೆಳೆ ಹತ್ರ ಯಾಕೆ ಬರ್ತವೆ ಅಂತ ಇದುವರೆಗೂ ಯಾರು ಯೋಚನೆ ಮಾಡಲ್ಲ. ಸೊ ಯಾರಕ್ಕೆ ಅಂದ್ರೆ ಮಂಗಗಳಿಗೆ ಆಹಾರ ಕಾಡಲಿಲ್ಲ, ಮಂಗಗಳಿರೋ ಜಾಗಕ್ಕೆ ನಾವುಗಳು ಹೋಗಿದ್ದೀವಿ. ಸೊ ಹಂಗಾಗಿ ನಾವಿರೋ ಜಾಗಗಳಿಗೆ ಬೆಳೆಗಳಿಗೆ ಮಂಗಗಳು ಬರ್ತಾ ಇದ್ದಾವೆ,
ಈ ಕಾಡು ಬೆಳೆ ನೀವು ವೃದ್ಧಿ ಮಾಡೋ ಉದ್ದೇಶ ಏನಪ್ಪಾ ಅಂತ ಹೇಳಿದ್ರೆ, ಕಾಡೊಳಗೆ ಈ ಹಣ್ಣು ಹಂಪಲಿರೋ ಗಿಡ ಇದ್ರೆ ಮಂಗ ಈ ಭಾಗದಲ್ಲಿ ಬರಲ್ಲ.
ಬರಲ್ಲ. ಯಾಕಂದ್ರೆ ಪರ್ಟಿಕ್ಯುಲರ್ ರಿಸರ್ವ್ಗಳನ್ನ ಕೂಡ ನಾವು ಕೂಡ ಪ್ರತ್ಯಕ್ಷವಾಗೂ ಕೂಡ ಕಂಡಿದ್ದೀವಿ. ಫಾರ್ ಎಕ್ಸಾಂಪಲ್ ಅಂತ ಹೇಳಿದ್ರೆ ನಮ್ಮನೆ ಹತ್ರನೇ ಕೂಡ, ನಮ್ಮನೆ ಹತ್ರ ಸುಮಾರು ಒಂದಿಷ್ಟು ಚಿಕ್ಕ ಗಿಡಗಳನ್ನು ನಾವು ಹಾಕೊಂಡಿದ್ದೀವಿ. ಒಂದು ಚಿಕ್ಕ ಕಾಯಿಗಳನ್ನು ಕೂಡ, ಸಪೋಟ ಕಾಯಿಗಳಂತ ಒಂದು ಕಾಯಿಗಳನ್ನು ಕೂಡ ನಾವ್ಯಾರು ಕೊಯ್ಯೋದಿಲ್ಲ, ಉಪಯೋಗಿಸೋದಿಲ್ಲ. ಮಂಗಗಳು ಬರ್ತವೆ, ಮಂಗಗಳು ಬಂದ್ರೆ ಆ ಸಪೋಟ ಕಾಯಿಗಳನ್ನ ಮತ್ತೊಂದಿಷ್ಟು ಪೇರ್ಲೆ ಕಾಯಿಗಳನ್ನ ಅವುಗಳನ್ನ ತಿನ್ಕೊಂಡು ಸೀದಾ ಹಾಗೆ ಹೋಗ್ತವೆ. ಮತ್ತೆ ಅದ್ರ ಕೆಳಗಡೆಗೆ ನಾವು ಬಾಳೆಯನ್ನು ಬೆಳಿತೀವಿ, ಹಾಗೇನೆ ಕಬ್ಬನ್ನು ಬೆಳ್ಕೊಂತೀವಿ. ಅವುಗಳಿಗೆ ಮಂಗಗಳು ಅವನ್ನ ಮುಟ್ಟೋದಿಲ್ಲ, ಅವುಗಳ ತನಕ ಮಂಗಗಳು ಹೋಗೋದೇ ಇಲ್ಲ.
ರೈತರಿಗೆ ನಿನ್ನೆ ನಮಗೊಬ್ರು ವೀಕ್ಷಕರು ಕೇಳಿದ್ರು, ಸರ್ ನಿಮ್ ಚಾನೆಲ್ ನಲ್ಲಿ ಮಂಗ ಕಾಟ ಉಳಿವಿಗಾಗಿ ಏನ್ ಮಾಡ್ಬೋದು ಅಂತ ಕೇಳಿದ್ರು. ಈ ಕೆಲಸ ಮಾಡ್ಬೋದು, ಚಿಕ್ಕು ಮತ್ತೆ ಪೇರ್ಲೆ ನಾವೇನಾದ್ರು ಬೇರೆ ಭಾಗದಲ್ಲಿ
ಹೌದು, ಖಂಡಿತ. ಚಿಕ್ಕು ಮತ್ತು ಪೇರ್ಲೆ ಅಲ್ಲ, ಚಿಕ್ಕು ಮತ್ತು ಪೇರ್ಲೆ ಎರಡೇ ಅಲ್ಲ ಅಂತ ಹೇಳಿದ್ದು. ನನ್ನ ಹತ್ರ ಆಗಿರ್ತಕ್ಕಂಥ ಎರಡೇ. ಅದನ್ ಬಿಟ್ಟು ನಮ್ಮಲ್ಲಿ ಈಗ ಮುಳ್ ಸಂಪಿಗೆ ಬರುತ್ತೆ, ನೇರ್ಲೆ ಬರುತ್ತೆ, ಹಣ್ಣು ಹಂಪಲುಗಳ ಸೈಡ್ ಇಟ್ಕೊಂಡು ಸರ್ ತಿನ್ಕೊಂಡು ಹೋಗ್ತಾವೆ, ಬೆಳೆ ಹಾನಿ ಮಾಡೋದಿಲ್ಲ ಸರ್, ಖಂಡಿತ ಸರ್.
ಅಂದ್ರೆ ಹಣ್ಣು ಹಂಪಲಿನ ಗಿಡ ಒಂದ್ ನಾಲ್ಕೈದು ನೆಟ್ ಬಿಡಿ, ಮಂಗ ಬಂದ್ರೆ ಅದ್ ತಿನ್ಕೊಂಡು ಹೋಗತ್ತೆ, ನಿಮ್ಮ ಬೆಳೆ ಹಾನಿ ಮಾಡೋದಿಲ್ಲ.
ಇದನ್ನ ಬೇಕಾ ಯಾರು ಬೇಕಾದ್ರೂ ಕೂಡ ನೋಡ್ಬೋದು.
ಪ್ರಾಕ್ಟಿಕಲ್ ಆಗಿ ನೀವು ಮಾಡಿದಿರಿ.
ಹೌದು, ಖಂಡಿತ.
ನಿಮ್ಮ ನರ್ಸರಿ ಒಳಗೆ ಎಷ್ಟು, ನಿಮ್ಮ ಸಾರಾ ಸಂಸ್ಥೆಯಲ್ಲಿ ಎಷ್ಟು ನರ್ಸರಿ ಇದೆ?
ಸಾರಾ ಸಂಸ್ಥೆಯಲ್ಲಿ ನರ್ಸರಿ ಅಂತ ಒಂದೇ ಇರೋದು. ಅದ್ರಲ್ಲಿ ನಾವು ಒಂದಿಷ್ಟು ಪಾರ್ಟ್ಗಳನ್ನ ಮಾಡ್ಕೊಂತೀವಿ. ಅಂದ್ರೆ ಈಗ ನೀವು ನೋಡ್ತಾ ಇರೋ ಏರಿಯಾ ಇದು ಜರ್ಮಿನೇಷನ್ ಏರಿಯಾ. ಯಾವ ತರ ನಾವು ಸೀಡ್ಲಿಂಗ್ ನ ಬೆಡ್ಡಿಗೆ ಸೀಡ್ ಅನ್ನ ಹಾಕಿ ಅದು ಜಸ್ಟ್ ಮೊಳಕೆ ಹೊಡೆದು ಒಂದು ಎರಡೆಲೆ ಮೂರೆಲೆ ಬಂದಾದ ನಂತರ ಇದು ಇಲ್ಲಿ ತಗೊಬರ್ತೀವಿ. ಇಲ್ಲಿ ತಂದು ಗಿಡಗಳು ಈ ತರ ಪ್ಯಾಕೆಟ್ಗಳಿಗೆ ಹಾಕಿ ಒಂದು ಅದತ್ರ 1.5 ತಿಂಗಳು ಈ ಜಾಗದಲ್ಲಿ ಇಡ್ತೀವಿ ನಾವು. ಗಿಡ ಅದು ಬೇರೆ ರೂಟ್ ಇಂಪ್ರೂವ್ ಆಗಿ ಗಿಡ ಒಂದು ಕುಡಿ ಒಂದು ಎರಡೆಲೆ ಚಿಗುರೋ ತನಕ. ತದ ನಂತರದಲ್ಲಿ ನೆಕ್ಸ್ಟ್ ನಾವು ತಗೊಂಡೋಗಿ ಅಲ್ಲಿ ಮೇಲ್ಗಡೆ ಇನ್ನೊಂದು ನರ್ಸರಿ ಇದೆ, ಅಲ್ಲಿ ಓಪನ್ ಏರಿಯಾಕ್ಕೆ ಹಾಕ್ಬಿಡ್ತೀವಿ. ಅಲ್ಲಿ ಓಪನ್ ಅಲ್ಲಿ ಗಿಡಗಳು ಗ್ರೋತಿಂಗ್ ಫಾಸ್ಟ್ ಆಗಿ ಗ್ರೋತ್ ಆಗ್ತಾ ಬರುತ್ತೆ. ಅಂದ್ರೆ ಸೂರ್ಯನ ಬೆಳಕು ಸಿಗತ್ತೆ, ಬಟ್ ಈ ಟೈಮಲ್ಲಿ ಸ್ವಲ್ಪ ಮಳೆ ನೀರು ಸಿಗತ್ತೆ. ಸೊ ಅವಾಗ ಗ್ರೋತ್ ಫಾಸ್ಟ್ ಆಗ್ತಾ ಬರುತ್ತೆ ಗಿಡಗಳದ್ದು ಹೈಟು ಇದು. ಮತ್ತೆ ನಾವು ಯಾವುದೇ ತರ ಗೊಬ್ಬರಗಳನ್ನ ಅಂದ್ರೆ ಈಗ ರಾಸಾಯನಿಕಗಳನ್ನ ನಾವೇನೂ ಉಪಯೋಗಿಸೋದಿಲ್ಲ. ಅಂದ್ರೆ ನಾವೇ ಒಂದು ಚಿಕ್ಕದೊಂದು ಸೋಪ್ ಇಟ್ ತರ ಅಂದ್ರೆ ಈ ಕಿಚನ್ ಕಾಂಪೋಸ್ಟ್ ತರ ಒಂದು ಇದು ಮಾಡ್ಕೊಂಡಿದ್ವಿ. ಅದ್ರಲ್ಲಿ ಬರ್ತಕ್ಕಂತಿದ್ರೆ ಸ್ವಲ್ಪ ಮರಳಿಗೆ ಅಥವಾ ಮಣ್ಣಿಗೆ ಮಿಕ್ಸ್ ಮಾಡಿ ಗಿಡಗಳ ಬುಡಕ್ಕೆ ನಾವು ಹಾಕ್ತೀವಿ.
ನಿಮ್ ನರ್ಸರಿಯಿಂದ ಯಾರಾದ್ರೂ ಈ ತರ ಮರ ತಗೊಂಡ್ ಹೋಗ್ತಾರಾ?
ಹೌದು ಸರ್, ತಗೊಂಡೋಗ್ತಾರೆ, ತುಂಬಾ ತಗೊಂಡೋಗ್ತಾರೆ.
ನಿಮ್ ಜಮೀನಿಗೆ ಮಾತ್ರ ಬಳಸ್ಕೊಂತಾ ಇದ್ದೀರಾ?
ಇಲ್ಲ, ತುಂಬಾ ಜನ ತಗೊಂಡು ಹೋಗ್ತಾರೆ ಸರ್ ಇಲ್ಲಿಂದ. ತಗೊಂಡು ಹೋದ್ರೆ ಅವ್ರವ್ರ ಇದ್ರಲ್ಲಿ ಟ್ರೈಗಳನ್ನ ಮಾಡ್ತಾರೆ. ಅಂದ್ರೆ ಎಲ್ಲರೂ ತಗೊಂಡೋದ್ರೆ ಬಲ್ಕ್ ಆಗಂತ ಯಾರು ತಗೊಂಡ ನೆಡಲ್ಲ. ನಾವು ಅವ್ರಿಗೆ ಬೇಕಾಗಿದ್ದ ಒಂದು 10 ಗಿಡ 15 ಗಿಡ ಈ ತರ ಗಿಡಗಳನ್ನ ತಗೊಂಡೋಗಿ ಅವ್ರು ನೆಡ್ತಾರೆ. ಫಾರ್ ಎಕ್ಸಾಂಪಲ್ ಹೌದು, ಕಾಡು ಗದ್ದೆ ಜಮೀನಿನ ಸೈಡ್ ಭಾಗದಲ್ಲಿ, ಹಿಂಭಾಗದಲ್ಲಿ, ಮೇಲ್ಗಡೆ ನೆಡ್ತಾರೆ.
ಕಾಡು ಜಾತಿಯ ಹಣ್ಣಿನ ಗಿಡ ತಗೊಂಡೋಗಿ ಅವ್ರ ಗದ್ದೆ ಜಮೀನಲ್ಲಿ ನೆಡ್ತಾ ಇದ್ದಾರೆ.
ಅಂದ್ರೆ ಅವ್ರ ಭಾಗದಲ್ಲಿ ಇಲ್ಲದೆ ಇರ್ತಕ್ಕಂಥ ಗಿಡಗಳು. ಈಗ ಎಕ್ಸಾಂಪಲ್ ಹೇಳ್ಬೇಕಂದ್ರೆ ಇಲ್ಲಿ ಕಾಸರ್ಕ ಅಂತ ಒಂದು ಬರುತ್ತೆ, ಅದು ಸ್ವಲ್ಪ ಪಾಯ್ಸನ್ ವೆರೈಟಿ ಕೂಡ ಹೌದು. ಹಾಗೇನೆ ಅದು ಕೆಲವೊಂದಿಷ್ಟು ಗದ್ದೆಗಳ ಅಡಿಕೆ ಗಿಡಗಳಿಗೆ ಮತ್ತೊಂದಕ್ಕೆ ಮೆಡಿಸಿನ್ ವೆರೈಟಿ ಕೂಡ, ಅದು ದರ್ಲೆ ಇರ್ಬೋದು, ಮತ್ತೆ ಅದ್ರದ್ದು ಚಕ್ಕೆ ಇರ್ಬೋದು, ಇವೆಲ್ಲ ಸ್ವಲ್ಪ ಮೆಡಿಸಿನ್ ಕೂಡ ಹೌದು. ಹಾಗೇನೆ ಮತ್ತೆ ಈಗ ನಾಯಿ, ಹುಚ್ಚು ನಾಯಿ ಇರತ್ತಲ್ವಾ, ಬಟ್ ಹುಚ್ಚಿಡಿಯತ್ತಲ್ವಾ, ಸೊ ಅದ್ರ ಟೈಮಲ್ಲಿ ಆ ನಾಯಿನ ಇನ್ ಕೇಸ್ ಮಾಡಿ ಕಂಟ್ರೋಲ್ ಮಾಡ್ಬೇಕು ಅಂತ ಹೇಳಿದ್ರೆ ಇದ್ರದನ್ನ ಜೊತೆ ಬೆಲ್ಲದ ಜೊತೆ ಇದ್ರದ್ದು ರೊಟ್ಟಿಯನ್ನ ಮಾಡಿ ನಾಯಿಗೆನ ಹಾಕಿ ಅದನ್ನ ಸ್ವಲ್ಪ ತಟಸ್ಥಗೊಳಿಸ್ತಾರೆ.
ನಾಯಿಗೆ ಹುಚ್ಚು ಹಿಡಿಯತ್ತೆ.
ಬಟ್ ಸಮ್ ಟೈಮು ಅದು ಓವರ್ ಆಗಿ ತಿಂದ್ಬಿಟ್ರೆ ಡೆತ್ ಆಗೋ ಚಾನ್ಸಸ್ ಇರುತ್ತೆ ನಾಯಿಗಳು. ಆ ತರದಕ್ಕೂ ಕೂಡ ಇದನ್ನ ಉಪಯೋಗಿಸ್ತಾರೆ. ಈ ಗಿಡಗಳನ್ನ ನನ್ನಲ್ಲಿ ತುಂಬಾ ತಗೊಂಡು ಹೋಗ್ತಾರೆ, ಕಾಸರ್ಕ ಗಿಡಗಳನ್ನ.
ಗಿಡ ಮೂಲಿಕೆಗೆ ಬಳಕೆ ಆಗುವಂತ ಗಿಡನು ನಿಮ್ಮ ಹತ್ರ ಇದೆ.
ಹೌದು ಹೌದು ಸರ್, ಖಂಡಿತ.
ಈಗ ಎಷ್ಟು ವರ್ಷದಿಂದ ಈ ನರ್ಸರಿ ಮಾಡ್ತಾ ಇದ್ದೀರಿ?
ನಾವೊಂದು ಸುಮಾರು ಒಂದು 5 ವರ್ಷದಿಂದ ಮಾಡ್ತೀವಿ ಸರ್.
ಏನ್ ಲಾಭ ಅಂತ ಅನಿಸಿದೆ ಈ ನರ್ಸರಿಯಿಂದ?
ಅಂದ್ರೆ ನಾವು ಯಾವ್ದೇ ತರ ಲಾಭವನ್ನು ಎಕ್ಸ್ಪೆಕ್ಟೇಷನ್ ಮಾಡ್ತಾ ಇಲ್ಲ, ನಮ್ಮ ತೋಳ್ಬಲವನ್ನು ನಂಬಿ ನಾವು ಮಾಡ್ತಾ ಇರ್ತಕ್ಕಂಥದ್ದು. ಅಂದ್ರೆ ಸೊ ಯಾವ್ದೇ ತರ ಸ್ವಂತ ಖರ್ಚಿಲ್ಲ. ನನಗೀಗ ಪ್ಯಾಕೆಟ್ ಖರ್ಚು ಸ್ವಲ್ಪ ಬರುತ್ತೆ, ಅದಕ್ಕಾಗಿ ಸ್ವಲ್ಪ ನಾನು ಬೇರೆ ಬೇರೆ ಹಣ್ಣಿನ ವೆರೈಟಿಗಳಿಗೆ ಮಾವು ಗ್ರಾಫ್ಟಿಂಗ್, ಮಾವಿನ ಗಿಡಗಳನ್ನು ಗ್ರಾಫ್ಟಿಂಗ್ ಕೂಡ ಮಾಡ್ಕೊಂತೀವಿ, ಮಿಡಿ ಮಾವಿನ ವೆರೈಟಿಗಳನ್ನು ಗ್ರಾಫ್ಟಿಂಗ್ ಮಾಡ್ಕೊಂತೀವಿ, ಅವುಗಳನ್ನು ಸೇಲ್ ಮಾಡ್ತೀವಿ. ಹಾಗೆ ಸ್ವಲ್ಪ ಅಡಿಕೆ ಗಿಡಗಳನ್ನು ಮಾಡ್ತೀವಿ. ಅವುಗಳಿಂದ ಸೇಲ್ ಆಗಿರ್ತಕ್ಕಂಥ ಹಣವನ್ನ ಮತ್ತೆ ತಿರ್ಗಾ ನರ್ಸರಿಗೆ ಹಾಕ್ತೀವಿ. ಅದಕ್ಕೆ ಪ್ಯಾಕೆಟಿಂಗ್ ಇರ್ಬೋದು, ಆಮೇಲೆ ಮತ್ತೆ ಲೇಬರ್ ಸ್ವಲ್ಪ ಕಾಸ್ಟ್ ಇರ್ಬೋದು, ಸ್ವಲ್ಪ ಹಂಗೊಂದು 10-20 ಲೇಬರ್ನು ತಗೊಂತೀವಿ ನಾವು, ಅವ್ರಿಗೆ ಕಾಸ್ಟಿಂಗ್ ಇರ್ಬೋದು.
ಸಾರಾ ಸಂಸ್ಥೆಯ ನರ್ಸರಿ ಒಳಗೆ ರಾಸಾಯನಿಕ ಬಳಕೆ ಇಲ್ಲ ಅಂತ ಹೇಳ್ತಾರೆ.
ಇಲ್ಲ, ಹೌದು,
ಇದು 100ಕ್ಕೆ ಎಷ್ಟು ಪ್ರತಿಶತ ಸತ್ಯ?
100ಕ್ಕೆ 100 ಸತ್ಯ.
ಇದಕ್ಕೆ ಹೇಗೆ ನಂಬಬೇಕು ನಾವು ಅಂತ ನನ್ನ ಪ್ರಶ್ನೆ.
ನಂಬೇಕು ಅಂತ ಹೇಳಿದ್ರೆ ಈಗ ನೀವು ಒಂದಿಷ್ಟು ಗಿಡಗಳನ್ನ ನೋಡ್ಬೋದು. ಈಗ ಇಲ್ಲಿರ್ತಕ್ಕಂಥ ಗಿಡಗಳು 1.5-2 ತಿಂಗಳ ಗಿಡಗಳಿವೆ. ಹಾಗೇನೆ ಇದೇ ತರದಲ್ಲಿ ನೀವು ಬೇರೆ ಇನ್ನೊಂದು ನರ್ಸರಿಗೂ 2 ತಿಂಗಳ ಗಿಡಗಳನ್ನ ನೋಡ್ಕೊಬಿಡ್ರಿ, ಅವುಗಳ ಹೈಟ್ ಇಷ್ಟ ಹೈಟ್ ಇರುತ್ತೆ. ಸೊ ಎಲೆಗಳಲ್ಲಿ ವಿಪರೀತ ಹಸುರ ಕಾಣಿಸ್ತಾ ಇರುತ್ತೆ, ಗಿಡಗಳು ಚಿಕ್ಕಪುಟ್ಟ ಫಾಸ್ಟ್ ಗ್ರೋತ್ ಇದ್ದಾಗಿರ್ತವೆ.
ರಾಸಾಯನಿಕ ಗೊಬ್ಬರ ಸಿಂಪಡಣೆ ಮಾಡಿದ್ರೆ ತಕ್ಷಣ ಗ್ರೋತ್ ಆಗ್ಬಿಡತ್ತೆ, ಇದು slow growth.
ಹೌದು, ಫಾಸ್ಟ್ ಗ್ರೋತ್ ಆಗಿರುತ್ತೆ. ಯಾಕಂದ್ರೆ Slow growth life ಜಾಸ್ತಿ.
ಮತ್ತೆ ಯಾಕೆ ನಾವು ರಾಸಾಯನಿಕ ಬಿಟ್ಟು ಸಾವಯವದ ಕಡೆ ಬರಬೇಕು ಅನ್ನೋದು ನನ್ನ ಪ್ರಶ್ನೆ.
ಸಾವಯವ ಬರಬೇಕು ಅಂತ ಹೇಳಿದ್ರೆ ಸರ್, ಇವತ್ತಿನ ದಿನಗಳಲ್ಲಿ ಎಲ್ಲರೂ ಕೂಡ ಫಾಸ್ಟ್ is fast. ಹೆಚ್ಚಿನ ಜನಗಳೆಲ್ಲರೂ ಕೂಡ ಫಾಸ್ಟ್ ಅನ್ನ ಜಾಸ್ತಿ ಅಪೇಕ್ಷೆ ಪಡ್ತಾರೆ ಹೊರತು ಅವಲಂಬಿಸ್ಕೊಳ್ತಾ ಇದ್ದಾರೆ.
ಅವಲಂಬಿಸ್ಕೊಂತಾ ಇದ್ದಾರೆ.
ಬಟ್ ಯಾರಿಗೂ ತಾಳ್ಮೆ ಅನ್ನೋದು ಜನಗಳಲ್ಲಿ ಕಡಿಮೆ ಆಗಿದೆ. ತಾಳ್ಮೆ ತಾಳಿದವನು ಬಾಳಿಯವನು ಹಿಂದಿನ ಗಾದೆ ಇದೆ. ಸೊ ಆತರ ತಾಳ್ಮೆ ಪಟ್ಟು ಕಾಯೋನು ಯಾರು ಇಲ್ಲ ಇವತ್ತು. ಹಾಗೇನೆ ಇನ್ನೊಂದ್ ಥರದಲ್ಲಿ ಆರೋಗ್ಯ ದೃಷ್ಟಿಯಿಂದ ಹೋಗಿದ್ರೆ ನಮ್ಗೆ ಸಾವಯವ 100% ತುಂಬಾನೇ ಮುಖ್ಯವಾಗಿದೆ.
ರಾಸಾಯನಿಕದಲ್ಲಿ ಆರೋಗ್ಯಕ್ಕೆ ಹಾನಿಯಾಗುವ ಲಕ್ಷಣಗಳು ಕಾಣ್ತಾ ಇದ್ದಾವೆ ಅಂತ ನಿಮ್ಮ ಅಭಿಪ್ರಾಯ.
ಕಾಣಿಸ್ತಾ ಇದೆ ಸರ್. ಅಂದ್ರೆ ಒಂದೇ ಸಲ ಕಾಣದಿದ್ರೆ ಸ್ಟೆಪ್ ಬೈ ಸ್ಟೆಪ್ ಅಲ್ಲಿ ಕಾಣಿಸ್ತಾನೆ ಇದೆ ಸರ್. ಅಂದ್ರೆ ಕೈಗೆ ಫಾರ್ ಎಕ್ಸಾಂಪಲ್ ಕೊಡ್ಬೇಕಂದ್ರೆ ಇವತ್ತಿನ ದಿನಗಳಲ್ಲಿ ಆಗ್ತಕ್ಕಂಥ ಒಂದು ಹೆಚ್ಚಿನ ಹಾರ್ಟ್ ಅಟ್ಯಾಕ್ ಇರ್ಬೋದು, ಮತ್ತೆ ಕಿಡ್ನಿ ಫೇಲ್ಯೂರ್ಸ್ ಇರ್ಬೋದು, ಇವುಗಳೆಲ್ಲ ಯಾಕೆ ಆಗ್ತವೆ ಅನ್ನೋದು ಇವತ್ತಿಗೊಂದು ಅದು ಯಾಕೆ ಆಗ್ತವೆ ಅನ್ನೋದು ಒಂದು ಯಕ್ಷ ಪ್ರಶ್ನೆ ಆಗಿ ಉಳ್ಕೊಂಡಿದೆ.
ನಮ್ಮ ಆಹಾರ ಪದ್ಧತಿ ಅಂತ ಬಹಳಷ್ಟು ಜನ ಹೇಳ್ತಾರೆ, ಇದಕ್ಕೆ ನೀವೇನ್ ಹೇಳ್ತೀರಿ?
ಅದಕ್ಕೆ ನಾವು ಆಹಾರ ಪದ್ಧತಿ ಅಂತಾನೆ ಹೇಳ್ತೀವಿ.
ಹಾಗಾಗಿ ಸಾವಯವದ ಕಡೆ ಒಲವು ಕೊಡಬೇಕು ಅಂತ ಹೇಳಿ ನೀವು
ಒಲವು ಕೂಡ ತುಂಬಾ ಮುಖ್ಯ, ತುಂಬಾನೇ ಮುಖ್ಯ, ತುಂಬಾನೇ ಮುಖ್ಯ.
ಗ್ರೋತಿಂಗ್ ನಿಧಾನ ಆಗ್ಲಿ, ಸ್ವಲ್ಪ ಲೇಟ್ ಬರ್ಲಿ.
ಲೇಟ್ ಬರ್ಲಿ ಎಲ್ಲೇ ಬಂದ್ರು ಒಟ್ಟು ಸಾವಯವ ಕಡೆ ನಾವು ಬರ್ತಕ್ಕಂಥ ತುಂಬಾನೇ ಇವತ್ತಿನ ದಿನಗಳಿಗೆ ತುಂಬಾನೇ ಅತಿ ಮುಖ್ಯವಾದ ವಿಚಾರವಾಗಿದೆ.
ನಿಮ್ ನರ್ಸರಿಯಲ್ಲಿ ಜಾಸ್ತಿ ಮಾರಾಟವಾಗುವಂತಹ ಗಿಡ ಯಾವುದು?
ಬಟ್ ಜಾಸ್ತಿ ಅಂದ್ರೆ ಮಾರಾಟ ಆಗ್ತಕ್ಕಂಥದ್ದು ಮಾವಿನ ವೆರೈಟಿಗಳು, ನಾವು ಗ್ರಾಫ್ಟಿಂಗ್ ಮಾಡಿರ್ತಕ್ಕಂಥ ಮಾವಿನ ವೆರೈಟಿಗಳು ಸ್ವಲ್ಪ ಜಾಸ್ತಿ ಆಗತ್ತೆ. ಇನ್ನ ಕಾಡು ಜಾತಿಗಳಲ್ಲಿ ಬಂದ್ರೆ ನಮ್ದು ಕಾಸರ್ಕ ಆಗತ್ತೆ. ಅದೇ ರೀತಿಯಲ್ಲಿ ಇದು ಇನ್ನೊಂದು ಬರ್ತದೆ, ಅದನ್ನು ಮುಳ್ ಸಂಪಿಗೆ, ಆಮೇಲೆ ಅಂಟವಾಳ, ಆಮೇಲೆ ಹುಣಸೆ, ಆಮೇಲೆ ಅದೇ ತರದಲ್ಲಿ ರಂಜಲು, ಈ ತರದ ಸುಮಾರು ವೆರೈಟಿಗಳು ಹೆಚ್ಚು ಜಾಸ್ತಿ ಮೂವಿಂಗ್ ಇದಾವೆ ನಮ್ಮಲ್ಲಿ. ಅಂದ್ರೆ ಬೇರೆ ಬೇರೆ ಜಿಲ್ಲೆಯವರು ಕೂಡ ಬಂದು ತಗೊಂಡು ಹೋಗ್ತಾರೆ. ಇನ್ನ ಉಳಿಸಿ,
ಕಾಡು ಬೆಳೆಸಿ ನಾಡು ಉಳಿಸಿ ಅನ್ನುವಂತ ದಿಟ್ಟ ಹೆಜ್ಜೆಯಲ್ಲಿ ನಿಮ್ಮ ಸಾರಾ ಸಂಸ್ಥೆಯ ಮಹತ್ತರ ಪಾತ್ರ ಇದೆ ಅಂತ ಹೇಳ್ಬೋದು ನಾವು.
ಹೌದು, ಖಂಡಿತ ಸರ್.
ಮುಂದಿನ ಗುರಿ ಏನು?
ಮುಂದಿನ ಗುರಿ ಅಂತ ಹೇಳಿದ್ರೆ ಈಗ ಹೆಚ್ಚಾಗಿ ನಮ್ಮಲ್ಲಿ ಹೆಚ್ಚಾಗ್ತಾ ಇರತಕ್ಕಂಥ ಯಾವ್ದೋ ಟೈಮಿಗೆ ಮಳೆ ಬರುತ್ತೆ, ಯಾವ್ದೋ ಟೈಮಿಗೆ ಬಿಸಿಲು ಬಿಡುತ್ತೆ, ಯಾವ್ದೋ ಟೈಮಿಗೆ ಚಳಿ ಚಳಿ ಆಗತ್ತೆ. ಈಗ ನಮ್ಮಲ್ಲಿ ಯಾವ ತರ ಋತುಮಾನಗಳ ಕಳೆದಾಗ ಕಾಲಗಳು ಯಾವ ತರ ಅಂತ ಬರುತ್ತೆ ಅಂದ್ರೆ ಮಳೆಗಾಲ, ಚಳಿಗಾಲ, ಬೇಸಿಗೆ ಕಾಲ. ಈ ಕಾಲಗಳೆಲ್ಲ ಇವತ್ತು ಯಾವ ಟೈಮಲ್ಲಿ ಬರುತ್ತೆ ಅಂದ್ರೆ ಮುಂದಿನ ಪೀಳಿಗೆಗೆ, ಇನ್ನು ಮಕ್ಕಳಿಗೆ, ನಮ್ಮ ಮಕ್ಕಳಿಗೆ, ಮೊಮ್ಮಕ್ಕಳಿಗೆ ಕರೆಕ್ಟಾಗಿ ಗೊತ್ತಾಗ್ತಾ ಇಲ್ಲ.
ಹವಾಮಾನ ವೈಪರೀತ್ಯ
ಹವಾಮಾನ ವೈಪರೀತ್ಯ ಅದನ್ನ ಮತ್ತೆ ನಾವು ಫಸ್ಟ್ ಸರಿಪಡಿಸ್ಕೊಬೇಕು.
ಹೇಗ್ ಸಾಧ್ಯ?
ತದನಂತರದಲ್ಲಿ ಹೇಗೆ ಸಾಧ್ಯ ಅಂದ್ರೆ ನಮ್ಮಲ್ಲಿ ಹಿಂದೆ ಅರಣ್ಯ ಹೆಚ್ಚಾಗಿತ್ತು. ಅವಾಗ ಕರೆಕ್ಟಾಗಿ ಮಳೆಗಾಲ ಟೈಮಲ್ಲಿ ಜೂನ್ 10 ಮಳೆಗಾಲ, ಜೂನ್ 10ಕ್ಕೆ ಮಳೆಗಾಲನೇ ಬರ್ತಾ ಇತ್ತು. ಹಳೆ ಮಳೆ ಮೇ ತಿಂಗಳಲ್ಲಿ ಹಳೆ ಮಳೆ ಬೀಳ್ತಾ, ಹಳೆ ಮಳೆ ಬೀಳುತ್ತೆ, ಮೇ ಆಸುಪಾಸಿನ ಹಳೆ ಮಳೆ ಬೀಳ್ತಾ ಇತ್ತು.
ಆಸುಪಾಸಿನಲ್ಲಿ ಮಳೆಗಾಲ.
ಸೊ ಅದೇ ಇವಾಗ ಏನಾಗಿದೆ, ಇನ್ನು ಡಿಸೆಂಬರ್ ತಿಂಗಳಲ್ಲೂ ಮಳೆ ಬರುತ್ತೆ, ಹಾಗೆ ಚಳಿಗಾಲದಲ್ಲಿ ಕೂಡ ಮಳೆ ಬರುತ್ತೆ.
ಸೊ ಇವುಗಳು ಆ ಟೈಮಲ್ಲಿಂದ ಆಯಾ ಟೈಮ್ ಅವು ಸ್ವಲ್ಪ ಆ ಟೈಮಲ್ಲಿ ಚಳಿಗಾಲದಲ್ಲಿ ಕೂಡ ಮಳೆ ಬಿತ್ತು ಅಂತ ಹೇಳಿದ್ರೆ, ಡಿಸೆಂಬರ್ ಆ ಚಳಿ ಬಿದ್ದ ಒಂದೇ ಸಲ ಜನಗಳಿಗೆ ಉರ್ಶೀತ ಇರ್ಬೋದು, ಥಂಡಿ ಕಾಯಿಲೆ ಇರ್ಬೋದು, ಕೆಮ್ಮು, ಈ ತರ ರೋಗಗಳು ಬರುತ್ತೆ ಈ ಟೈಮಲ್ಲಿ. ಸೊ ಮನುಷ್ಯನಿಗೆ ಬಾಡಿಗೆ, ಗಿಡ ಮರಗಳಿಗಿರ್ಬೋದು, ಮನುಷ್ಯನ ಬಾಡಿಗೆ ಇರ್ಬೋದು, ಹೀಟ್ ಎಷ್ಟು ಬೇಕು, ಕೋಲ್ಡ್ ಎಷ್ಟು ಬೇಕು, ತೇವ ಎಷ್ಟು ಬೇಕು ಅನ್ನೋದನ್ನ ಅವಾಗಿನ ಕಾಲದಲ್ಲೇ ನಿರ್ಧಾರ ಆಗೋಗಿದೆ. ಅಂದ್ರೆ ಪ್ರಕೃತಿ ಯಾವಾಗ ವಿಕಾಸಗೊಳ್ಳುತ್ತೋ ಅವಾಗ್ಲೇನೆ ಕೂಡ ನಿರ್ಧಾರವಾಗೋಗಿದೆ.
ಮನುಷ್ಯನ ಸುಖ ಜೀವನಕ್ಕೆ ಕಾಡು ಅತ್ಯವಶ್ಯಕ.
ಈ ಅತ್ಯವಶ್ಯಕ, 100% ಅತ್ಯವಶ್ಯಕ. ಅದಕ್ಕೆ ನಾ ಎಕ್ಸಾಂಪಲ್ ಹೇಳಿದ್ನಲ್ಲ ಸರ್, ಇವಾಗ ಮಂಗಗಳು ಯಾಕೆ ಮನೆ ಹತ್ರ ಬರ್ತವೆ ಅಂದ್ರೆ ಜಸ್ಟ್ ಒಂದು ಎಕ್ಸಾಂಪಲ್ ಅಷ್ಟೇ.
ಉದಾಹರಣೆ ಲೆಕ್ಕಾಚಾರದಲ್ಲಿ ಮಂಗಗಳ ಮನೆ ಯಾಕೆ ಬರ್ತೇವೆ ಅಂದ್ರೆ ಕಾಡೊಳಗೆ ಅವ್ರಿಗೆ ಬೇಕಾಗಿರುವಂತಹ ಆಹಾರ ಇಲ್ಲ.
ಹೌದು, ಇಲ್ಲ ಆಹಾರ ಪದ್ಧತಿ ಇಲ್ಲ, ಹಾಗಾಗಿ ಅವು ಮನೆ ಹತ್ರ ಬರ್ತಾ ಇದಾವೆ.
ಈ ಒಂದು ರಕ್ಷಣೆಗಾಗಿ ತಾವು ಈ ನರ್ಸರಿಯ ಮೂಲಕ ಒಂದು ಕಾಡು ಉಳಿಸುವಂತ ಒಂದು ಪ್ರಯತ್ನ ಮಾಡ್ತಾ ಇದ್ದೀರಿ.
ಹೌದು ಸರ್, ಖಂಡಿತ.
ಅದಾಗಿ ತಾವು ನಮ್ಮ ವೀಕ್ಷಕರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಎಲ್ಲರೂ ಹೆಚ್ಚು ಹೆಚ್ಚು ಈಗ ಬರ್ಡೇ ಪಾರ್ಟಿಗಳನ್ನ ಮಾಡ್ಕೊಂತೀರಾ, ಇದೇ ತರದಲ್ಲಿ ಯಾವುದೋ ಒಂದು ಮದುವೆಗೆ ಹೋದ ಕಾಸ್ಟ್ಲಿ ಗಿಫ್ಟ್ ಅನ್ನು ಕೊಡ್ತೀರಾ, ಹಾಗೆ ಏನೇನೋ ಕೊಡ್ತೀರಾ, ಅವೆಲ್ಲ ಕೊಡ್ಲಿ, ಏನೇ ಇರ್ಲಿ, ಅದ್ರ ಜೊತೆಯಲ್ಲಿ ಒಂದು ಗಿಡವನ್ನು ಕೊಡಕ್ಕೆ ಪ್ರಯತ್ನ ಪಡಿ. ಅದನ್ನ ನೆಟ್ಟು ಪೋಷಿಸ್ಲಿಕ್ಕೆ ಅವ್ರಿಗೆ ಅದನ್ನ ಉತ್ತೇಜನವನ್ನು ಕೊಡಿ ನೀವು. ಅದರಿಂದ ಅಟ್ಲೀಸ್ಟ್ ನೀವೊಂದು 10 ಪ್ರೋಗ್ರಾಮ್ಗಳನ್ನ ಅಟೆಂಡ್ ಮಾಡಿದಾಗ ಅಟ್ಲೀಸ್ಟ್ 10 ಗಿಡನಾರು ಕೊಡ್ತೀರಾ. ಒಬ್ಬ 10 ಜನರು ಒಂದು 10 ಗಿಡನಾರು ನೆಡ್ತಾರಲ್ವಾ, ಆದಷ್ಟು ಪರಿಸರ ಉಳಿಯತ್ತೆ.
ಶಿವಕುಮಾರ್.
ಹೌದು.
ಪ್ರಿಯ ವೀಕ್ಷಕರೇ, ತಮ್ಮ ಹಬ್ಬ ಹರಿದಿನಗಳಲ್ಲಿ, ಹುಟ್ಟು ಹಬ್ಬಗಳಲ್ಲಿ, ಸಮಾರಂಭಗಳಲ್ಲಿ ಗಿಡ ಕೊಡುವುದರ ಮೂಲಕ, ಆ ಗಿಡ ಕಾಡು ಜಾತಿಯ ಗಿಡ ಕೊಡುವುದರ ಮೂಲಕ ತಮ್ಮ ಈ ಸಂಭ್ರಮಾಚರಣೆ ಆಚರಿಸಿಕೊಳ್ಳಿ ಅನ್ನುವಂತಹ ಕಿವಿ ಮಾತಿನೊಂದಿಗೆ ತಮ್ಮ ಅಭಿಪ್ರಾಯ, ಅನಿಸಿಕೆ ಕಾಡು ಜಾತಿಯ ಮರಗಳನ್ನು ಆಧರಿಸಿ ತಿಳಿಸಿದ್ದಾರೆ. ಈವರೆಗೆ ನಮ್ಮೊಂದಿಗೆ ಸಂವಾದ ನಡೆಸಿದಂತಹ ಶಿವಕುಮಾರ್ ಅವರಿಗೆ ಮತ್ತು ಸಾರಾ ಸಂಸ್ಥೆಯ ಸಹ ಸ್ನೇಹಿತರಿಗೆ, ಸಂಗಡಿಗರಿಗೆ ವಿಶೇಷವಾದ ಕೃತಜ್ಞತೆ ಸಲ್ಲಿಸಿ ಈ ಒಂದು ಕಾರ್ಯಕ್ರಮನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮುಂದಿನ ಸಂಚಿಕೆಯೊಳಗೆ ಬೇರೆ ಒಂದು ವಿಚಾರಧಾರೆಯ ಮೇಲೆ ನಾನು ಬೆಳಕು ಚೆಲ್ಲುವಂತ ಒಂದು ಪ್ರಯತ್ನ ಮಾಡ್ತಾ ಇದ್ದೇನೆ. ಈವರೆಗೆ ವೀಕ್ಷಿಸಿದ ತಮ್ಮೆಲ್ಲರಿಗೂ ಆತ್ಮೀಯ ಧನ್ಯವಾದ. ಜೈ ಹಿಂದ್, ಜೈ ಕರ್ನಾಟಕ. ಸರ್, ತಮಗೆ ಈ ಕಾರ್ಯಕ್ರಮ ನಮಗೆ ಸಹಕರಿಸಿ ಸಂವಾದ ನಡೆಸಿ ತಮಗೆ ಆತ್ಮೀಯ ಧನ್ಯವಾದ sir.
Okay sir, thank you sir.